ಅಮ್ಮ ಇವಾಗ
ಮೊನ್ನೆ ನೀನು.
ಅಜ್ಜಿ ಹೌದಜ್ಜಿ, ಇಬ್ರೇ ಮೊಮ್ಮಕ್ಳ ನಿನ್ಕ, ನಾನು ಇವನು
ನಿಮ್ ಕಲ್ಲ
ಯಾವ
ನೀಸ್ ಕೊಟ್ಟವನೆ.
ಹಾ.
ಅಮ್ಮ, ಇದು ಬಂಗಾರದ ಪೀಸ್.
ಕೊಡಿಲಿ.
ಬರ್ಲಿ ಬೇಡ.
ಅವ್ನು ನೋಡಿ ಹೆಂಗ್ ನೋಡ್ತಾನೆ ನೋಡ್ಕೊಂಡು.
ಬರ್ಲಿ.
ಅಲ್ಲೋಡಲ್ಲ, ಅವ್ನು ವಿಡಿಯೋ ರೆಕಾರ್ಡ್ ಮಾಡ್ತಾನೆ.
ಇದು ಹಂಗಲ್ಲ ಹಿಡ್ಕೊಂಬೇಡ.
ಏನೈತಿ ಪಿ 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 ಇರೋದು ಪಿತ್ತಿಲ್ ಪೂರ ಬ್ಯಾಂಕಾಗ ಎತ್ಕೊಂಡು ಕುದು ಇಕ್ಬಿಟ್ಟಿದ್ದೀರಿ ಏನದು?
ಬಿತ್ತಿಲ್ಲ ನಿಂಕ.
ಯಾವ್ದು ಇರೋದೊಂದು ಮಕ್ಕಳದಾಗ ಇಕ್ಕಳ್ದ ಉಂಗುರ್ಗಳೈತು ಒಂದು ಎರಡು ಅದ ಇಟ್ಕೊಂಡು ಏನ್ ಮಾಡೋದು?
ಮಗುಕ್ಕ ಮನೆ ಏ ಇರೋ.
ಕೊಡತ್ತೆ.
ಲೇ ಸುಮ್ಮನೆ ಹಂಗೆಲ್ಲ ಮುಟ್ಬೇಡ.
ಮಗುಕ್ ಮನೆ ನೀನ್ ಮಾಡಿಸ್ತಿಲ್ಲ ಉಂಗುರ್ಲು ಅದೆಲ್ಲಿ?
ಅದ ನೋಡಿ ಇದ್ರಾಗ.
ಇಲ್ಲ.
ಅದಂಗೆ ಇದ್ರಾಗ ಐತೆ.
ಹಂಗದ ಕೇಳೋದು.
ಕೊಡಿ, ಕೈಯಾಗ ಹಿಡ್ಕೊಂಡು.
ಅಮ್ಮ ಅಮ್ಮ, ನನ್ನ ಮಗಂದು ನನ್ನ ಮಗಳದ್ ಪೂರ ಯಾವ್ದೋ ಒಂದೆರಡು ಉಂಗುರ್ಗಳೈತ್ ಪೂರ ಎತ್ ಕೊಟ್ಬಿಡಮ್ಮ ನಮ್ಗೆ.
ಯಾಕೆ ನಿಮ್ಗೆ ಕೊಡ್ಬೇಕು? ನಿಮ್ಗೆ ಕೊಡ್ಬೇಕು ಯಾಕೋ?
ಅಲ್ಲೋಡಲ್ಲ ವಿಡಿಯೋ ರೆಕಾರ್ಡ್.
ಯಾಕೆ ಕೊಡ್ಬೇಕ್ರಿ ಅವ್ನಿಗೆ?
ಅಮ್ಮ, ಇದು ಅಪ್ಪಗಂದು ನೋಡಿ.
ಹಾ.
ನಿನ್ ಮಗನ.
ಇದೆ ಇವೆರಡು.
ಯಾರ್ದು ಮುರ್ಲಿದ್ದು?
ಇದ ಅಲ್ಲ
ಅಮ್ಮ ಮೋ ನಮ್ದು ನಮ್ದು ನನ್ನ ಮಗಂದು ಯಾವ್ದೋ ಸಿಕ್ಕು ಉಂಗುರ್ಗಳು ಪೂರ ಎತ್ ಕೊಟ್ಬಿಡಮ್ಮ ನನ್ಕ.
ಇದಮ್ಮ.
ಆ ಊರ್ದೆಲ್ಲ ಎಲ್ಲ ಸಿಕ್ಕದೆಲ್ಲ ಆಯ್ತು, ಇದ್ ಕೊಟ್ಬಿಡು ನಮ್ದು ನಮ್ಕ. ಅಲ್ಲೋಡ ಅವ್ನ ಎತ್ತೆತ್ತ ಹಾಕಂತವನಲ್ಲಿ.
ಸುಮ್ನೆ ಇರ ವಿಜಯ.
ಆಗಲ್ಲ.
ಅದು ಎತ್ಕೊಂಡು ಹೋದ್ರೆ ಈಗ ಕೂಡ 30,000 ರೂಪಾಯಿ ಬರ್ತದಪ್ಪ ಕಾಸು.
ಸಾಕು ಅಷ್ಟೇ ಬಿಡು.
ಅವ್ನಿಗೆ ಸಾಕು ಅಷ್ಟೇ.
ನಂದ.
ಏ ಸುಮ್ನೆ ಇರು ವಿಜಯ, ನನ್ನ ಮಗನೆಲ್ಲ ಹಂಗ ಇದು
ಇಂದ.
ಒಂದ್ ಕೊಡ ಜೈ.
ಏನ ಒಂದು ಕೊಡು.
ಒಂದೆರಡು ಅವೇ.
ಬ್ಯಾಡ.
ಅಮ್ಮ, ಇದು ಯಾರ್ದಮ್ಮ ಇದು?
ನಂದು ಬಸವರಾಜ್.
ಬಸವಜಂದು.
ಹಂಗಾದ್ರೆ ಬೇಡ ಸ್ವಾಮಿ, ಹಂಗಾದ್ರೆ ನಿಮ್ಮ ಅಪ್ಪಂದ ಇದು.
ಕೊಡು. ಅಪ್ಪನಿಲ್ಲ ಗಿಪ್ಪನಿಲ್ಲ.
ನಾನು ಏನ್ ಕೇಳ್ತೀನಿ?
ಯಾವುದು?
ಮೋ ಇದು ಅವಂದಲ್ಲ ಶಾಂತಿಲಿ, ಇದು ಯಾವಾಗ ನಮ್ಗೆ ಯಾರ್ಕ ಮಾಡ್ತಿದ್ದಿದ್ದು?
ಏ ಮುಚ್ಚು ಬಾಯೆ.
ಏ ಮಗು ಬರ್ತ್ಡೇ ಕೇಳಕ್ ಹಾಕಿತ್ತದು.
ಲೇ, ಎತ್ತು ಗೊತ್ತು ಬಿಡ್ತೀನಿ ನಿನ್ ಬಾಯಾಗ.
ಯಾವ್ದೊಂದ್ ಹಾಕಿತ್ತು.
ಒಂದ್ ನಿಮಿಷ ಬರ ಇಲ್ಲ ಲೂಸ್.
ಡಾಲರ್ ಡಾಲರ್ ಹಾಕಿ ಮಗು.
ಇರೋ ನಿಮಿಷ.
ನಮ್ಮದು ನಿಮ್ದಲ್ಲ ಜ್ಞಾನಕ್ಕ.
ನನ್ನ ಮೊಮ್ಮಕ್ಕಳ್ದು.
ಏ ಲೂಸ್ ನನ್ನ ಮಗನೇ, ನಿಮ್ಮ ಅಪ್ಪನ್ ತಂದಿರೋದಾಗಿತ್ತು.
ಮಗು ಬರ್ತ್ಡೇ
ಹಾಕಿದ್ರೆ ಅವ್ರದ್ದೇ ಆಗತ್ತೈತಾ?
ಹಾಕೈತೆ ಅಂತ ಕೇಳ್ದ ಹಾಕ ಹಂಗಲ್ಲ.
ಬೆಳ್ಳಿ ಚೈನ್ ಹಾಕಿದ್ದು.
ಉಂಗ್ರ ಇಲ್ಲಮ್ಮ?
ಅಮ್ಮ, ಇವ್ರ ಅಪ್ಪನು ಇವ್ನಿಗೆ ಇದನ್ನ ಕೂಡ ಮಾಡಿ ಸಿಕ್ಕವನ್ಯಾ? ಇದು ಇದನ್ನವ ಇರೋ ನಿಮಿಷ, ಇದನ್ನ ಇವ್ರ ಅಪ್ಪನ ಮಾಡಿ ಸಿಕ್ಕವನ್ಯಾ?
ಏನ?
ಇದನ್ನವ ನಂಗೆ ಶಾಂತಿ ನಮ್ಮ ಖಾತೆ ಇಲ್ಲ ನನ್ಕ.
ಯಾಕೆ ಅವ್ರ ನಿನ್ನ
ನನ್ನ ಅಮ್ಮಣ್ಣ.
ಅಲ್ಲಿ ಇದಿರೋದ್ಕ.
ಹಂಗಲ್ಲ, ಹೆಂಗ ಅದನ್ನ ಮಾಡಿ ಸಿಕ್ಕವನ ಅವ್ರ ಅಪ್ಪನ?
ಕುದುಕಿ
ಇಲ್ಲ, ಅವಳ ಅಪ್ಪನೆಂದ್ರು ಮಂಗಲ್ ಚೈನ್ ತಂದನು.
ಅತ್ತೆ,
ಹಾಕಳೆ ಅಂತ ಕೊಟ್ಬಿಟ್ನು. ಹಾಕೊಂಬಿಟ್ಟಿದ್ರೆ ಚೈನ್ ಇದ್ದೋಗಿರೋತು.
ಲೇಟ್ ಮಾಡ್ಬಿಟ್ಲು.
ಎತ್ಕೊಂಡ ಕುದಿಕ್ಬಿಟ್ ನಾವು.
ಇಲ್ಲ, ಹೇಳಗಟ್ಟು ಕೇಳು, ಕಾವಡಿಲ್ ಬಂತು ಬೋಮಾನ್ಗೆ ಎಂತ ನಿನ್ನಿದ್ರಿ ಹಾಕೊಳ್ರಿ ಅಂತ ಹಾಕಿದ. ಅದ್ ಹಿಂಗ್ ಹೋಗಿ ತಿರ್ಗ ಬರಿಲ್ಲ ಮನೆಗೆ. ಈ ಡಾಲರ್ ಕಿತ್ತೆತ್ತಿಕ್ಕನ್ನೆ ಅದೊಂದೇ ಗಟ್ಟಿ.
ಗೊತ್ತದಂತ.
ಅವನ್ ಸತ್ರ ಸಾಯಿಲ್ ಬಿಡು.
ಏ, ಉಂಗ್ರ ಇಲ್ಲಿ ಉಂಗ್ರ.
ಅಮ್ಮ ನಾನು
ಎಲ್ಲ ಎತ್ತಿಕ ಬಿಡ್ತು.
ಲೇ ಕೊಡ ನನ್ನ ಮಗನೇ.
ಕೊಡು, ನಾನೇ ಹಾಕೊಂಡಿರ ಎತ್ತಿಕೊಂಡಿದ್ದೀನಿ.
ಮೊಮ್ಮಗನ್ ಕಿತ್ಕೊಡಲ್ಲ.
ಹಾ,
ಇಲ್ಲಿ ಕಾಲ್ ಕೆನ್ನೆ ಕಲ.
ಬೇಡ ಕೊಡು.
ನಿನ್ ಲೇಟ್ ನಮ್ಮಿಬ್ರು ಕೇಳಿಲ್ಲ ಇಲ್ಲ.
ಲೇ.
ನೀನ್ ಪುಷ್ಪ.
ನಾನ್ ತಕ್ಕೊಟ್ಟಿದ್ದೀನಿ ಕೊಡ್ಕ.
ಅಜ್ಜಿ ನನ್ ಕಜ್ಜಿ.
ಅಜ್ಜಿ ನನ್ ಕಜ್ಜಿ.
ವಾಲಿ ಜಯಂತಿ ಮಾಡ್ಸಿದ್ದೀನಿ, ಲಕ್ಷ್ಮಿ
ಹೆಣ್ಮಕ್ಳು ಕಂದ್ರೆ
ನಿಂಗೆ ಏನ್ ತಕೊಳಲ್ಲ.
ಇದು ಅಮ್ಮ, ನನ್ನ ಮಗಳ್ಕ ಲಕ್ಷ್ಮಿ ಅವ್ರ ಮಾಡ್ಕೊಟ್ಟಿದ್ದೆ ಮತ್ತೆ 20,000 ಮೇಲೆ ನನ್ನ ಮಗನ್ಗೆ ಕೊಟ್ಬಿಟ್ಟು ಮದುವೆ ದಿವಸ.
ತಕ್ಕೊಟ್ಟೆ, ಕೊಟ್ಟೆ ಕೊಡಕ.
ನಿನ್ ಮಗನ್ ಕೇಕ ನೀನ್ ಒಡವೆ ನೀನ್ ಉಂಗ್ರನ ಮಾಡ್ಕೊ, ಚೈನ ಮಾಡ್ಕೊ, 20,000 ರೂಪಾಯಿ ಕೊಟ್ಬಿಟ್ನಿ.
ಇರೋ 20,000 ರೂಪಾಯಿ ಹೆಂಗ್ ಕೊಟ್ಟೆ ಅಂದ್ರೆ, ಕೊಟ್ಟೆ ಇವನ್ಕೆ ನಾನು ತಕೊಡ್ಬೇಕಂದ್ಬಿಟ್ಟು 10,000 ನುಂಗ್ರದು. ಆಮೇಲೆ ಕಿತ್ಕೊಂಡು ಮಾಂಗೆ
ಕಾಂಡು ಮಕ್ಳಂದ್ರೆ ನಾವೇ ಮೂರೇ.
ಏ, ಇನ್ನೊಬ್ರು ಬರ್ತಾವನೆ.
ಏ, ಹಿಂಗೋರ್ತ ಕ್ರಮ್ ಪಾರ್ರ ಇವ ಡೇ ಕಿನ್ಕೋ.
ನೀನ್ ಬರೋಷ್ಟೊತ್ತಿಗೆ ಕಾಸು ರೆಡಿ
ಮಗನ ಕಣ ಉಂಗ್ರಗ್ಲ.
ಇವ್ನ ಇದ್ಕೊಂಡ ಅಮ್ಮ ಕೊಟ್ಕಣ ನಿರಮ್ಮ, ಇನ್ನ ಎಷ್ಟು ಐತೆ ಅಂದನ, ನಿನ್ನ ಕೊಡಕ್ಕಾಗಿಲ್ಲ.
ಅಮ್ಮ, ನಂಗ್ ಬೇಡ.
ಇವನ್ ತಕ್ಕ ಇವನ್ ತಾವ 20,000.
ನಾನ್ ಕೊಟ್ಬಿಟ್ಟು 20,000 ರೂಪಾಯಿ ಇನ್ಕೆ ಕೊಟ್ಟಿದ್ದು. ಏನ್ ನಾನು ನಿಜ ಅಲ್ಲಮ್ಮ, ನನ್ನ ತಮ್ಮಗ್ ಮದ್ವೆ ಅಂದ್ಬಿಟ್ಟು.
ಮಮ್ಮಿ ಅಂತ ಕೇಳ್ತಾರೆ, ಅದನ್ನ ಮುಯ್ ಮುಯ್ ಮಾಡ್ಬಿಟ್ಟಿದ್ದೀರಿ ಎತ್ನಾಡ್ ಕುಡ್ದು ಅಂತ.
ಇಲ್ಲ,
ಮುಯ್ ಮಾತು. ನಾನ್ ದೊಡ್ಡವಳಾಗಿದ್ದೀನಿ, ನಾನು ಕೊಟ್ಟಿದ್ ನಿನ್ನ.
ನಿಜ, ನೀನ್ ಕೂಡ ಮಾತಾಡ್ಬೇಕಲ್ಲ, ಕೇಳು.
ಹಾ, ಕೇಳು, ಮಾತಾಡ.
ಅಮ್ಮ, ಕೇಳಪ್ಪ ಆಮೇಲೆ.
ಅವನು
ಯಾಕಂದ್ರೆ ನಮ್ಮ ಬರೋಷ್ಟು ಮೂತಿ ಮಕ್ಕಳು ತಿಸ್ಕೊಂಡು ಹುಟ್ಟಿದ ಮನೆಗೆ ಹೋದ್ರೆ ಅವ್ರಿಗೆ ಯಾವ ಒಂದ್ ದಿವಸ ಆತೈತಿ ಹಿಂಗ್ ಹೋದ್ರೆ.
ಹಂಗೆ, ಹ್ಞೂ, correct. ನಿಜ.
ಅವ್ರ ಅಮ್ಮನ ಅವ್ರ ಅಕ್ಕನ ತಂಗಿದ್ರು ಯಾರು ಇರ್ಬೇಕು, ಅವ್ರ ಆತೈತೆ. ಅವಾಗ ತಿಳ್ಕೊಂತಿಲ್ಲ ನಂಗೆ ಮಾಡಿರೋ ಈ ಅವಮಾನ. ನಿನ್ಗೆ ಯಾವ ನಾನು ಬಟ್ಟೆ ಕೊಡ್ಸಿಲ್ಲ? ನಿಂಗೆ ಬಟ್ಟೆ ಕೊಡ್ಸಿಲ್ಲ ನಾನು ಯಾವನು?
ಕಾಣಿಸಿಲ್ಲ.
ಅಲ್ಲ, ಬಟ್ಟೆ ಕೊಡ್ಸಿಲ್ಲ ನಿಂಗೆ ಯಾವಾಗ ಅಂತ ಅವಳೆ.
ಅಜ್ಜನ ಅಜ್ಜನ ಅಜ್ಜನ.
ಯಾವ ಸೀರೆ ಒಂದು ಚಿಕ್ಕಮ್ಮ ಕೊಡಿಸ್ತು.
ಚಿಕ್ಕ ಕೊಡ್ಸಿಲ್ಲ ಕುಂಕುಮಕ್ಕೆ ನಾನು ಕೊಟ್ಟಿದ್ದಾನೆ ಸೀರೆ ಜಾಕೆಟ್ಗಳೆಲ್ಲ ಕೊಟ್ಟಿದ್ದಾನೆ ತಂದು.
ಅಲ್ಲಿ ಜ್ಞಾನ ಇರಲ್ಲ ಅಮ್ಮಯ್ಯ, ಕುರ್ಕುರೆ ನೆನ್ ತಕ ಬಂದ್ ಕೊಟ್ಟನೆ ಅಂತ ಕೇಳಿ ಹ್ಞೂ ಅಂತ ಹೇಳಿ.
ಏ, ಒಳ್ಳೆ ಎತ್ತಿಕ.
ಓಂ ಸೆಕೆಂಡ್ ವಿಜಯ ಒಂದ್ ಸೀರೆ 550 550 ಅಮ್ಮನ್ಕ ಅತ್ತಿಗೆಕ ನಾ ಬುಜ್ಜಿ ತಂದ.
ಅದೆಲ್ಲ ಹೇಳಿಲ್ಲ ಸೀರೆ ಕೊಟ್ಟು.
ಅದೇನು ಅರ್ಧ ಗಂಟೆ ಅಮ್ಕ ಒಂದ್ ಗಂಟೆ ಅಮ್ಕ. ಹ್ಞೂ.
ನಿಜ, ನಿಜವಾಗ್ಲೂ ನಿಜ, ಲೈಟ್ ವೈಟ್.
ಅದೇ ಲೈಟ್
ಸರಿ ಮಾ
ಆಮೇಲೆ ಜಾಕೆಟ್ ಪೀಸ್ ಎಲ್ಲಾರು ತಂದು ಅಂದ್ಬಿಟ್ಟು ನಿಮ್ಮ ಮನೆ.
ಏ, ಏನ್ ಅಂತಾರೆ ಹಿಂಗೆ? ಏನ್ ನೋಡ.
ಏ, ನನ್
ಲೇ, ತಿಕ್ಕಲ ಮಗನೇ ನೋಡಕ್ ಬಿಟ್ರೆ ಅವ.
ನಾವು ಕಂಡೋರ ಮೊಮ್ಮಕ್ಳು ಅಂತ.
ನೀವು ಒಬ್ಬೊಬ್ಬನ ಒಂದೊಂದು ಎತ್ತಿ ಇರೋದು ಪುಡ್ ಬಂಗಾರ ಪೂರ ಎತ್ತಿ ಬ್ಯಾಂಕ್ ಕುದುಗ್ಲಿಕ್ ಬಿಟ್ಟಿದ್ದು ಇರೋದು ಯಾವ್ದು ಇದೆ ಸಾಡ ಸತ್ರ ಒಂದು ಐತಿ ಎಳ್ಮಗೋದೊಂದು ಅದೆಲ್ಲ ನೀಸ್ ಹಾಕವ್ರಿ ಅವರು.
ಅಮ್ಮ, ಒಂದ್ ನಿಮಿಷ ಇರು. ಅಮ್ಮ, ಒಂದ್ ಚಿಕ್ಕ ಡಬ್ಬ ಐತೆ.
ಇರು ಡಬ್ಬ.
ಅಮ್ಮ, ಒಂದ್ ಭದ್ರಗನಂತ ಯಾವ್ದು ಇರೋದು ಮಗು ನನ್ನ ಮಗಂದ ಯಾವ್ದು ಸಣ್ಣ ಒಂದು ಉಂಗುರ ನನ್ನ ಭದ್ರಗ ತಿಕ್ಕಂತ ನನ್ನ ಕೈ ಕೊಟ್ಬಿಡು.
ನಿನ್ ಮಗಳ್ದು ಇಲ್ಲ, ಯಾರ್ದು ಇಲ್ಲ, ಪೋ ತಗೊಂಡ್ರ.
ನಾನು ಕಷ್ಟ ಬಿದ್ದು ತೆಗ್ದಿಲ್ಲ ಒಂದು.
ನೀನೇನ ತಕೊಂಡಿದ್ದೀನಾಗ?
ಅಮ್ಮ.
ಏ, ಅಲ್ಲಿ ಇದಕ್ಕೆ ನೋಡು. ಅಮ್ಮ, ಮುರ್ಲಿಗಾನೆ ಸೈಡ್ ಜೋಬ್ಯಾಗ ಒಂದು ಬಿಡ್ತಾ ಇದ್ನು ಯಾವ್ದ ಆಮ್ಯಾಗ ನಮ್ಮ
ಏ, ಅಮ್ಮನ್ BP sugar ರೇಗ್ಸ್ಬೇಡ್ರಿ, ಸುಮ್ನೆ ಇರ್ರಿ.
ಏ ಅಮ್ಮನ ಎತ್ತಕೊಂಡು ಯಾರು?
ಸೆಕೆ ಬಂದ್ಬಿಟ್ಟೈತೆ.
ಯಾರು ಕೊಡ್ಬೇಕಂದ್ಬಿಟ್ಟು ಹೇಳ್ತಿರ್ತಾರೆ.
ಹಂಗೆಲ್ಲ ಕೊಡಲ್ಲಪ್ಪೋ. ನೋಡ ಇಲ್ಲಿ, ಏ ನಮ್ಮ ಹತ್ರ ಯಾವ್ದು ಒಡವೆ ಇಲ್ಲ, ಯಾವ್ದು ಇರೋದು ಮಕ್ಕಳು ಸಿಂದ ಪಂದ ಉಂಗುರುಗಳು. ಅದಿರೋದು ಅರ್ಧ ಗ್ರಾಮ್ ಕಾಲ್ ಗ್ರಾಮು.
ನಾನಿರೋಕೆ ಟೆನ್ಷನ್.
ಅದೇ ಚೆನ್ನಾಗೈತೆ ಪ್ಯಾಂಟ್ ಮಾತ್ರ ಬೇರೆ ಹಾಕ.
ಚೆನ್ನಾಗೈತಮ್ಮ. ಅಮ್ಮ, ಒಂದ್ ನಿಮಿಷ ಇರಮ್ಮ.
ಇಂದಮ್ಮ ಉಂಗುರ.
ಇದೊಂದೇನಾ?
ಎರಡು ಒಂದು ನೋಡದ್ರ ದೊಡ್ಡ
ಇನ್ನೊಂದೆಲ್ಲ?
ಏ ಬೆರ್ಲಿಕ್ ತಾನಾದ್ರ.
ಮಾಡಿದ್ದೀರಿ ನೀನು. ನಮ್ಗಂತ ನೀನ್
ಏ, ಮುಚ್ಚ.
ಏನ್ ಪಾಪ ಇವನ ಕೋಟಿಗೆ ಸಂಪಾದಿಸ್ತಾಳೆ ಮುದ್ಕಮ್ಮನ್ ನೀನೇನ ಮಾಡಿದ್ದೆ ಮೊಮ್ಮಗನು?
ಬೇಕಾಗಿಲ್ಲ ಅದು.
ಅಲ್ಲ, ಏನ ಕೆಲ್ಸಕ್ಕೆ ಹೋಗೋದ? ಪಾಪ ವಯಸ್ಸಾಗೋಯ್ತು ಆಯಮ್ಮನ ಶುಗರ್ ಮಾತ್ರೆ BP ಮಾತ್ರೆ ತಕೊಂಡ ಕಾಸು ನಿಂತೀರ ಅವಳೆ.
ವಿಜಯ್, ಅಪ್ಪ ನಮ್ ತಾತನೆಲ್ಲ ಮಾಡ್ತೈತಪ್ಪ. ನಿಮ್ ಇದು ಮಾಡ್ಕೊಟ್ಟೆ, ಚೈನ್ ಮಾಡ್ಕೊಟ್ಟೈತೆ, ಬ್ರಾಸ್ಲೆಟ್ ಮಾಡ್ಕೊಟ್ಟೆ.
ಲೇ ನೋಡ ಇಲ್ಲಿ.
ಅದೆಲ್ಲ ಇಲ್ಲಿ ನಮ್ ಕಂದಿರೋದ್ ನಮಗ್ ಗುಂಡ್ಬಿಡ್ಬೇಕು ಅಂತಾರೆ.
ಅಲ್ಲ, ಇದಕ್ಕೆಲ್ಲ ಕುದ್ವಿಕ್ಕಿದ್ದೀರಿ. ಬ್ಯಾಂಕ್ ಭದ್ರಗ ಕುದುಕಿಕ್ಕಿದ್ದೀರಿ.
ಬೇಕಾ ನಾವ್ ಬಿಡ್ಸ್ಕೊಂಡು ಎತ್ಕೋಬೋದು.
ಕಂದಿರಿ.
ಅಮ್ಮ, ಅಮ್ಮ,
ಅವನ್ ದೊಡ್ಡ ಅವನ್ ಚಿಕ್ಕವಂದ ಎರಡು ಊರು ಇದು.
ಇದು ಮತ್ತೆ ಇದ.
ಈ ದೀಪಾವಳಿ ಹಬ್ಬಕ್ಕೆ ಅಂತಂದಿದ್ದಾನಿದ.
ಇವೆರಡು.
ಅಮ್ಮ,
ಬಡ್ಗಂದ್ ಇವೆರಡು.
ಇವೆರಡು ಯೋಗಿ ಮುರಳಿ, ಯೋಗಿ ಮುರಳಿ ದೊಬ್ಬಂದೆಲ್ಲ ಹೇಗಿದೆ?
ಇಲ್ಲ, ಇಬ್ಬರಲ್ದು ಎರಡೆರಡು.
ಇಬ್ರಲ್ದ ಇದೆ ಅಮ್ಮಮ್ಮ. ಎಷ್ಟು ಗ್ರಾಮ್ ಬರ್ತೈತಮ್ಮ?
ಎರಡು ಸೇರ್ ಕಾಲ್ ಗ್ರಾಮ್ ಬರ್ತದೆ.
ಏ ಯೋಗಿ, ನಂಗೊಂದು ಐಡಿಯಾ ಮಾಡಿ ನೀನು. ಇದು 916 ಏನೋ ನೋಡ ಒಂದ್ ಕಿತ್ತ.
916 ಬರಲ್ಲ, ಕಾಲ್ ಗ್ರಾಮ್ ಅರ್ಧ ಗ್ರಾಮ್ 916 ಬರಲ್ಲ. ಏ ಬರಲ್ಲ, ಅವು 2 ಗ್ರಾಮ್. ಏ ನೋಡ್ಬೇಕಾದ್ರೆ ಇನ್ನು ಇರೋದೇ.
ಕಟ್ಟಾಗೋಗೋದಿದು.
ಇದು ಎತ್ತು ದಾರ ಕಿತ್ತ ಕೇಳ್ತೀನಿ.
ಕೊಡು, ನನ್ನ ಮಗಳಿಗೆ ನಾನು ಮಾಡಿಸ್ಕೊಳ್ಳೋಣ ಅಂತ ಕೊಟ್ಬಿಟ್ಟು.
ಏಯ್ ಸುಮ್ಮನೆ.
ಬೇಡ ಕೊಡು,
ಹಾಕ್ಬಿಟ್ಟು ನೀವೇ ವಾಲೆಗಳು
ಹೌದಾ ಯೋಗಿ?
ವಾಲೆ ತಕೊಳ್ಳ ನೀನು.
ದಪ್ಪ
ದಪ್ಪದಲ್ಲ ಬರಲ್ಲ.
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕಾಸು ಹಾಕು, ದಪ್ಪ ದಪ್ಪ ಬರ್ತವೆ.
ದಪ್ಪ ದಪ್ಪ ದಿಶ್ ತಪ್ಪ ಬರ್ತದ, ಲೋಲ್ ಹಾಕಕ್ ಹಾಕಿ ಬಿಡು. ಸೇರೋತದಿ ಬಂಡ್ ಬುರ್ಕಿಲಿಕ್ಕೆ. ನನ್ಗೆ ಯಾವಾಗ ಕೊಡ್ತೀಯಪ್ಪ ಪೇಮೆಂಟ್?
ಮುರಳಿದು ವಿಜಯ
ಇದು 22, ಇದು 916.
916 ಇದು ಅದು.
ಇದು 23 ಅಂತ, 23C ಅಂತ ಐತೆ.
ಅದು 420 ಐತೆ ಅಂತ ನೋಡ್ರಿ.
23 ಅಂತ ಐತೆ ನೋಡಿ ಇಲ್ಲಿ ಕಟ್ಟಾಗಿರೋ ಜಾಗದಾಗ.
ಅಮ್ಮ, ಇದೊಂದೇ 916 ಅಮ್ಮ, ಇವೆಲ್ಲ 22 ಕ್ಯಾರೆಟ್.
22 ಕ್ಯಾರೆಟ್.
ಏ 23 ಒಂದ್ ಐತಾ?
22, 23 ಅವೆಲ್ಲ ಒಂದೇ ಇದ್ರಾಗೆ. 916 ಇದು KDM ಅಂತ ಐತಿ ಇದ್ರಾಗ.
ಇದೊಂದೇ 916. ಇದೇನ್ ಮಾಡ್ತೀವಿ ಗೊತ್ತಾ ಹೇಗೆ?
ಅಮ್ಮ.
ನನ್ನ ಮೊಮ್ಮಕ್ಳು ನಾನು ಯಾರ ಕೈಗೆ ಕೊಡಲ್ಲ. ನಂದು ಆಮೇಲೆ ಎತ್ಕೊಂಡ್ರೆ ನನ್ನ ಮಗಳು ಬರ್ತಾಳೆ, ಅವಾಗೂ ಬಾಗಿ ಕೊಡಕ್ ಅವಳು. ನೀವೇನು ನಂದು ಉಂಡಿಗೆ ಕಾಸಿದ್ರು ಕೂಡ ನೀವು ಮುಟ್ಕೊಡ್ದು, ಅವಾಗ ಅವಳ್ದ ಎತ್ಕೊಡ್ಬೇಕು.
ಯಾರು ಕೊಡಮ್ಮ ಕೊಡಮ್ಮ ಅಂತಾರೆ.
ನೋಡ, ನೀನ್ ಮಾಡ್ಕೆ ಪರವಾಗಿಲ್ಲ.
Video proof.
ನಂತ ಹೋಗ ಚೈನ್ಗಳವೆ.
ವಿಡಿಯೋನ ನೋಡ್ಕೊಂಡು
ನನ್ನ ಯಾರು ಚಂದಾಗ್ ನೋಡ್ತಾರೋ ಅವ್ರ ಮಕ್ಕಳು ನನ್ನ ಬುಜ್ಜಿ ನೋಡ್ಲಿ ನೋಡ್ದ ಹೋಗ್ಲಿ. ಯಾರ ನನ್ನ ಮೊಮ್ಮಗಳು, ನನ್ನ ಪ್ರಾಣಿ ರಷ್ಟೊತ್ಕ ನನ್ನ ಮೊಮ್ಮಗಳಿಗೆ ವಾಲೆ ಜುಮ್ಕಿ ತಕ್ಕೊಟ್ಟಿದ್ನಿ.
ಬುಜ್ಜಿ ಬುಜ್ಜಿ
ಇವಳಿಗೂ ವಾಲೆ ಜುಮ್ಕಿ ತಕ್ಕೊಡ್ತೀನಿ.
ಎಲ್ಲ ಒಳ್ಳೆ ಹೋದ್ಲಾ ಜಯಶ್ರೀ?
ಅಪ್ಪ ನಾನು
ಅದೇ ನಮ್ ನೀವು ಗಂಡು ಮಕ್ಳ ಸಂಪರ್ಕ.
ನೀವು ಸಂಪಾದನೆ
ನೀನೆಲ್ಲ ತಗೊಟ್ಟಿ ನಮ್ ತೀರ್ಥ
ವಿಜಯ್, ಏಯ್, ನಿಮ್ ಚೈನ್ ಐತಾ? ನಿಮ್ ಚೈನ್ ಗೊತ್ತೈತೆ?
ಗೌರಮ್ಮ ಹೆಂಗ್ ಬಂತು?
ನಾನು ಇಸ್ಕೊಟ್ಟಿದ್ದ.
ಗೀತಪ್ಪನ್ ಕಟ್ಕೊಂಡಿದ್ದಿ.
ಟೆನ್ಷನ್ ಮಾಡ್ಕೋಬೇಡ.
ಅಮ್ಮ, ಯೋಗಿ ಮುರ್ಲಿಗ್ ಚೈನ್ ಐತೆ, ಮಕ್ಕಳ್ದ ಚೈನ್ ಇಲ್ಲ.
ಏನ್ ಚೈನು?
ಕೊತ್ಕಾಕನ್ ಚೈನ್.
ಬೇರೆ ಚೈನು?
ಬಂಗಾರ ಚೈನ್.
ಏ, ಎಲ್ಲ ಬಂಗಾರ ಚೈನ್ ಭದ್ರಗ ಬ್ಯಾಂಕ್ ಕುದು ಇಕ್ಕೊಳ್ಳಿ ನಿಮ್ಮ ಅಮ್ಮನ.
ನಿಮ್ಮಿಬ್ಬರದು ಚೈನ್ಗಳವೆ.
ಹೂನಲೇ, ಇನ್ನೇನು ಹೇಳ್ದ ಐತೆ ಅಂದ್ರೆ ಹೇಳ್ಬೇಕಲ್ಲ ಅವ್ರಕ.
ಅವರಿಬ್ಬರದು ಚೈನ್ಗಳವೆ. ಇವನ್ಕೊಂದ್ ಚೈನು, ಅವಳ್ಕೊಂದ್ ಚೈನ್ ತೆಗಿಬೇಕು. ನಾನ್ ತೆಗಿತೀನಿ.
ಏನ್ ಕೊಡ್ಕ?
ಏನಾನ ತಕ್ಕೊಡ್ಬೇಕು.
ಯಾರ್ಕ?
ಆ ಬುಜ್ಜಿಗ.
ತಕ್ಕೊಡ್ಬೇಕಂದ್ರೆ 1 ಸವರನ ಬಂಗಾರ 70,000.
ಆಗೋಗ್ಲಿ.
ಅಷ್ಟು ಮಟ್ಟದ 70,000 ನಾವು ಸಂಪಾದಿಸ್ಬೇಕಂದ್ರೆ ಎಷ್ಟು?
ಸಾವಿರ ತೆಗಿಯಕ್ಕಾಗಲ್ಲ ಅಂದ್ರೆ 6,000 ಸಾವಿರ ತಕ್ಕೊಡ್ಬೇಕು. ನಾವ್ ಅವ್ರವ್ರ ಸಾವಿರ ಇಬ್ಬರಿಗೂ ತೆಗೆದು ಹಾಕ್ಬೇಕು.
ತೆಗೆದು ಹಾಕ್ಬೇಕು, ನಮಗೂ ಆಸೆ.
ನಡಿಮ, 1.5. ಪಪ್ಪ ಬಂದೈತಲ್ಲಮ್ಮ.
ಅಮ್ಮ, ಬಾಳೆ ಜುಮ್ಕಿ.
ಅಕ್ಕ ಹೋಗು.
ಇಲ್ಲ.
ಕೊಡ, ಇವಾಗ ಕೊಡು ಅವತ್ತನ.
ವಾಲಿಗಳು, ಉಂಗುರ, ನಂದು ಉಂಗುರ, ಬ್ರೋಚು ಎಲ್ಲ ನಿಂತವೆ.
ಉಂಗುರ, ಇದು ಡಾಲರ್.
ಅದು ಹೇಗೆ ರಾಜ ಅವ್ರ
ನಾನ್ ಕೊಡಲ್ಲ.
ಒಂದೇ ಒಂದು ಉಂಗ್ರ ಆಯಮ್ಮಂದು.
ಏ, ಯಾರ್ ಕೊಡೋದ್? ಏ.
ಸಿಕ್ಕಿರ್ನಾರ್ತು ನಾನು ಅವನ್ಕ ಅವತ್ತು ಕೊಡಿಲ್ಲ.
ಆ ಡಾಲರ್ ಎತ್ಕೊಂಡು ಇಕ್ಬಿಟ್ಟಿರ ನಾವತ್ತೆ.
ಎತ್ತಿಕ್ಕಬಿಟ್ನಿ, ನಾನ್ ಕೊಡಿಲ್ಲ.
ಹಾ.
ಅಮ್ಮ, ಅಮ್ಮ, ಕೇಳ್ಕೊಳ್ಳಿ.
ಏ, ಹೋಗಿ ಸೌತೆಕಾಯಿ ಜ್ಯೂಸ್ ಒಂದು ಮಾಡ್ಕೊಬರ. எங்க வீட்டில் இருக்கிற தங்கமெல்லாம் எடுத்துட்டு போய் பேங்க்ல குது வச்சுட்டு இருக்கிறோம். ஏதோ இருக்கிறது பசங்களது சின்ன சின்ன அரை கிராம் 1 கிராம், அதை வச்சுக்கிறது இல்லன்ட்டாங்க. அதை மட்டும் தான் மிஞ்சி இருக்கு. எல்லாமே எடுத்து பேங்க்ல வச்சுட்டு எப்போ நாங்க மீட்டுறது ஆண்டவா? ஏ, ಯಾಕೆ ಅವನ ಇದ್ಯಾ? ನಿಮ್ಮ ಅಮ್ಮನ ಇದಾಗಿದ್ದಿದ್ರೆ.
ಏನಮ್ಮ?